ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Kannadanadu News. ನಾನು ಜ್ಯೋತಿ. ಇದೀಗ ಹೆಡ್ಲೈನ್ಸ್. ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ, ಸಮುದಾಯದ ಜೊತೆ ಸೇರಿ ಡೆಂಗ್ಯೂ ನಿಯಂತ್ರಿಸೋಣ ಘೋಷವಾಕ್ಯದೊಂದಿಗೆ ಬೈಕ್ ರ್ಯಾಲಿ. ಫುಟ್ಬಾಲ್ ಆಟದಿಂದ sunilchhetri ನಿವೃತ್ತಿ, ಜೂನ್ 6ರಂದು ಭಾರತದ ಪರ ಕೊನೆಯ ಪಂದ್ಯ ಆಡಲಿರುವ ಕ್ರೀಡಾಪಟು. ಪರಿಷತ್ ಚುನಾವಣೆಯಲ್ಲಿ ಅಕ್ರಮದ ಆರೋಪ, ಕನ್ನಡಿಗರ ತೆರಿಗೆ ಹಣ ಲೂಟಿ ಹೊಡೆದ ಸರ್ಕಾರ ಸಿಕ್ಕಿಬಿದ್ದಿದೆ ಎಂದ ಬಿಜೆಪಿ. ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ ಅಂಗವಾಗಿ ನಡೆದ ಡೆಂಗ್ಯೂ ನಿಯಂತ್ರಣ ಜಾಗೃತಿ ಕಾರ್ಯಕ್ರಮದಲ್ಲಿ ಬೈಕ್ ರ್ಯಾಲಿ ಮಾಡುವ ಮೂಲಕ ಜನಜಾಗೃತಿ ಮೂಡಿಸಲಾಯಿತು. ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ ಅಂಗವಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಸಮುದಾಯದೊಂದಿಗೆ ಸೇರಿ ಡೆಂಗ್ಯೂ ಜ್ವರವನ್ನು ನಿಯಂತ್ರಿಸೋಣ ಎಂಬ ಘೋಷವಾಕ್ಯದೊಂದಿಗೆ ಸಮುದಾಯದಲ್ಲಿ ಡೆಂಗ್ಯೂ ಜ್ವರದ ಬಗ್ಗೆ ಅರಿವು ಮೂಡಿಸಲು ಜಿಲ್ಲಾ ಆಸ್ಪತ್ರೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ಆವರಣದಿಂದ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ಅಬ್ದುಲ್ಲಾ ಅವರು ಡೆಂಗ್ಯೂ ಜ್ವರಕ್ಕೆ ಕಾರಣಗಳನ್ನು ತಿಳಿಸಿದರಲ್ಲದೆ ಡೆಂಗ್ಯೂ ಸೊಳ್ಳೆಗಳ ಉತ್ಪತ್ತಿಯನ್ನು ತಡೆಯಲು ಇರುವ ಕ್ರಮಗಳನ್ನು ವಿವರಿಸಿದರು. ಬಳಕೆ ನೀರಿನ ಸರಿಯಾದ ಶೇಖರಣೆ, ತ್ಯಾಜ್ಯ ವಸ್ತುಗಳ ಸರಿಯಾದ ವಿಲೇವಾರಿ ಹಾಗೂ ಪ್ರತಿ 7 ದಿನಗಳಿಗೊಮ್ಮೆ ನೀರು ಶೇಖರಣಾ ವಸ್ತುಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದರ ಕುರಿತು ವಿವರಿಸಿದರು. ಇದೇ ವೇಳೆ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಎನ್ ಬಸರೆಡ್ಡಿ ಮಾತನಾಡಿ, ಡೆಂಗ್ಯೂ ವೈರಸ್ಗೆ ಇಲ್ಲಿಯವರೆಗೂ ಯಾವುದೇ ಚಿಕಿತ್ಸೆ ಲಭ್ಯವಿಲ್ಲ. ಕೇವಲ ಕಾಯಿಲೆಯ ಗುಣಲಕ್ಷಣಗಳ ಆಧಾರದ ಮೇಲೆ ಮಾತ್ರ ಚಿಕಿತ್ಸೆ ನೀಡಲಾಗುತ್ತಿದೆ. ಆದ್ದರಿಂದ ಸಾರ್ವಜನಿಕರು ಕಾಯಿಲೆ ಬಾರದ ಹಾಗೆ ಆರೋಗ್ಯ ಇಲಾಖೆ ಸೂಚಿಸಿರುವ ಕ್ರಮಗಳನ್ನು ಅನುಸರಿಸಿ ಡೆಂಗ್ಯೂಯಿಂದ ದೂರ ಇರಬೇಕು ಎಂದು ತಿಳಿಸಿದರಲ್ಲದೆ ರಸ್ತೆಯಲ್ಲಿ ತೆರೆದ ಗುಂಡಿಗಳನ್ನು ಮುಚ್ಚುವುದು ಮತ್ತು ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದರಿಂದ ಡೆಂಗ್ಯೂನ ತಡೆಗಟ್ಟಬಹುದು ಎಂದು ತಿಳಿಸಿದರು.
ಮೇ 16ನೇ ತಾರೀಕು ಆಚರಿಸಲಾಗುತ್ತಿದೆ. ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಜಿಲ್ಲಾದ್ಯಂತ ಈ ದಿವಸ ನಾವು ಡೆಂಗಿ ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಡೆಂಗಿ ದಿನಾಚರಣೆಯನ್ನು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಬೈಕ್ ಜಾಥಾವನ್ನು ನಾವು ಈ ಸರಿ ನಾವು ವಿಶೇಷವಾಗಿ ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಜಾಥಾದ ಅಧ್ಯಕ್ಷರಾದ ಆದಂತಹ ಜಿಲ್ಲಾ ಸರ್ಜನ್ ಡಾಕ್ಟರ್ ಬಸರೆಡ್ಡಿ ಸರ್ ಅವರೇ, ಅದೇ ರೀತಿಯಾಗಿ ಡಾಕ್ಟರ್ ಹನುಮಂತಪ್ಪ ಅವರು, ಜಿಲ್ಲಾ RCH ಅಧಿಕಾರಿಗಳೇ, ಮತ್ತೆ NT ವಿಶೇಷವಾಗಿ ನಾವು ಹಮ್ಮಿಕೊಂಡಿರುತ್ತೇವೆ. ಇದ್ರದ್ದು ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಆಮೇಲೆ ಈ ದಿವಸದ ಮುಖ್ಯ ಏನು ಅಂತಂದ್ರೆ, connect with community to control dengue ಅಂತಂದ್ರೆ ಸಮುದಾಯದೊಂದಿಗೆ ಸೇರಿ ಡೆಂಗಿ ಜ್ವರವನ್ನು ನಿಯಂತ್ರಿಸೋಣ. ಸೊ ಇದು ಬಹಳ ಬಹಳ ಮುಖ್ಯವಾದದ್ದು. ಅದ್ರದ್ದು ಆ ಸೆಲ್ಫ್ ಅರ್ಥ ಆಗುತ್ತೆ ಎಲ್ರಿಗೂ. ಯಾಕಂತಂದ್ರೆ ನಮ್ಗೆಲ್ರಿಗೂ ಗೊತ್ತಿದ್ದಾಗೆ ಡೆಂಗಿ ಜ್ವರ ಇದು ಒಂದು ಡೆಂಗಿ ವೈರಸ್ ಇಂದ ಬರುವಂತಹ ಕಾಯಿಲೆ. ಇದು ಈಡಿಸ್ ಈಜಿಪ್ಟೆ ಅಂತ ಸೋಂಕು ಹೊಂದಿರುವ ಈಡಿಸ್ ಈಜಿಪ್ಟೆ ಸೊಳ್ಳೆಯಿಂದ ಹರಡುವಂತಹ ಕಾಯಿಲೆ. ಈ ಸೊಳ್ಳೆ ನಮ್ಮ ಮನೆ ಒಳಗೆ, ಅಂದ್ರೆ ನಾವು ದಿನನಿತ್ಯ ಬಳಕೆಗೆ ಏನು ನೀರು ಶೇಖರಣೆ ಮಾಡ್ತೀವಿ ಅದ್ರ ಒಳಗೆ ಇದು ಬ್ರೀಡ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಕೈಯಲ್ಲಿ ಇರ್ತದೆ. Prevention is better than cure ಅಂತ ನಾವು ಏನ್ ಮಾತಾಡ್ತೀವಿ, ಸೊ ಅದು ನಾವು ಇದಕ್ಕೆ ಈ ಕಂಟ್ರೋಲ್ ಮಾಡಲಿಕ್ಕೆ ಮೂರು ಮುಖ್ಯವಾದ ಪ್ರಿನ್ಸಿಪಲ್ಸ್. ಒಂದು ಗುಡ್ ವಾಟರ್ ಸ್ಟೋರೇಜ್ ಪ್ರಾಕ್ಟೀಸಸ್ ಅಂತ ಕರಿತೀವಿ. ಅಂದ್ರೆ ನೀರು ನಾವು ಏನು ಶೇಖರಣೆ ಮಾಡ್ತೀವಿ ಸರಿಯಾಗಿ ನಾವು ಬಳಕೆ ಮಾಡೋದಂಥದ್ದು. ಎರಡನೇದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತಂದ್ರೆ ತ್ಯಾಜ್ಯ ನಿರ್ವಹಣೆಗೆ, ಅಂದ್ರೆ ಈಗ ನಾವು ಮನೆ ಸುತ್ತಮುತ್ತ ಟೈರ್ ಆಗಲಿ, ಆಮೇಲೆ ತೆಂಗಿನ ಚಿಪ್ಪಾಗ್ಲಿ, ಇನ್ನು ಇತರೆ ಈ ಥರ ವಸ್ತುಗಳನ್ನು ನಾವು ಸುಮ್ಮನೆ ಬೇಕಾಬಿಟ್ಟಿ ಬಿಸಾಡ್ಬಿಡ್ತೀವಿ. ಈಗ ಮಳೆಗಾಲ ಸ್ಟಾರ್ಟ್ ಆಗ್ತತೆ, ಅಲ್ಲಿ ನೀರು ಸಂಗ್ರಹವಾಗಿ ಇದು ಈಡಿಸ್ ಈಜಿಪ್ಟೆ ಸೊಳ್ಳೆ ಉತ್ಪತ್ತಿ ಆಗ್ತತೆ. ಅದು ಉತ್ಪತ್ತಿಯಾಗಿ ಸೊಳ್ಳೆದು ವಿಶೇಷ ಏನು ಅಂತಂದ್ರೆ ಅದು ಮನೆ ಸುತ್ತಮುತ್ತ ನಮ್ಗಳಿಗೇ ಕಚ್ಚುತ್ತೆ. ಅದು ಬಹಳ ದೂರ ದೂರ ಏನು ಹೋಗಿ ಅದು ಇನ್ನೊಬ್ಬರಿಗೆ ಕಚ್ಚಲ್ಲ. ಸೊ ಹಾಗಾಗಿ ನಮ್ಮ ಕೈಯಲ್ಲಿ ಇದು ಕಂಟ್ರೋಲ್ ಮಾಡೋದು ಎಲ್ಲ ನಮ್ಮ ಕೈಯಲ್ಲಿ ಇರ್ತತೆ. ಸೊ ಹಾಗಾಗಿ ನಾವು ಇದು ಕ್ಲೆನ್ಲಿನೆಸ್ ಡ್ರೈವ್ ಅಂತಾನೂ ಕರಿಬೋದು. ಆಮೇಲೆ ಇನ್ನೂ ಒಂದು ಏನಪ್ಪಾ ಅಂತಂದ್ರೆ ವಾರಕ್ಕೊಮ್ಮೆ, ಯಾಕಂತಂದ್ರೆ ಇದು ಲೈಫ್ ಸೈಕಲ್ಲು 7 ದಿವಸ ಒಳಗಾಗಿ, 7 to 10 days ಅಂತ ಕರಿತೀವಿ, 7 ದಿವಸ ಒಳಗಾಗಿ. ಸೊ ಅದಕ್ಕೆ ನಾವು ವಾರಕ್ಕೊಮ್ಮೆ ಖಾಲಿ ಮಾಡಿ ಇದು ಒಣಗಿಸಿ ಮತ್ತೆ ಪುನಃ ಶೇಖರಣೆ ಮಾಡೋದಂಥದ್ದು. ಇಷ್ಟು ಮಾಡಿದ್ರೆ ನಾವು ಆ ಸೊಳ್ಳೆದ ಪ್ರಮಾಣವನ್ನು ನಾವು ಕಡಿಮೆ ಮಾಡ್ಬೋದು.
ದಿನಾಚರಣೆ ಮಾಡ್ತಾ ಬಂದ್ವಿ. ಮಲೇರಿಯಾ ದಿನಾಚರಣೆ, ವಿಶ್ವ ಏಡ್ಸ್ ದಿನಾಚರಣೆ, ಹೆಪಟೈಟಿಸ್, ಈ ಥರ ಬೇರೆ ಬೇರೆ ದಿನಾಚರಣೆ ಮಾಡ್ತೀವಿ. ಇವತ್ತು ಒಂದು ಇದು ಸ್ಪೆಷಾಲಿಟಿ ಅಂತ ಹೇಳ್ಬೇಕಾದ್ರೆ ಇದಕ್ಕೆ ನಾವು ಒಂದು ಜಾಗೃತಿ ಮಾಡೋದಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ನಮ್ಮ ನೆಚ್ಚಿನ ಮತ್ತು ಈ ಕಾರ್ಯಕ್ರಮವನ್ನು ಮಲೇರಿಯಾ, ಡೆಂಗು ಈ ಥರ ಎಲ್ಲ ಸಾಂಕ್ರಾಮಿಕ ರೋಗಗಳಿಗೆ ಏನಿದೆ ಅದಕ್ಕೆಲ್ಲ ಇದು ಏನು ಹೇಳಿದ್ರಲ್ಲ, connect with community, it is ಸಮುದಾಯದ ಜೊತೆ. It is the main is prevention is better than cure ಅನ್ನಂಗೆ. ಯಾಕಂದ್ರೆ ಇದು ಡೆಂಗು ಬಂದ ಮೇಲೆ ಅದರ ಕಷ್ಟ ಯಾರಿಗೂ ಬರಬಾರ್ದು. ಆ ರೀತಿ see it's all the how it dip, ಯಾವ ರೀತಿ ಯಾವ ಪೇಷಂಟಲ್ಲಿ ಹೆಂಗೆ ಸ್ಪಂದಿಸ್ತಂತ ಹೇಳೋದು ತುಂಬಾ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಬರೋದಕ್ಕಿಂತ ಮುಂಚೆನೇ ಇದನ್ನ ನಿಯಂತ್ರಣ ಮಾಡೋದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಒಂದು ಸರಿ ಡೆಂಗು ಬಂತಂದ್ರೆ ಅದು ಯಾವ ರೀತಿ ಬಿಹೇವಿಯರ್ ಮಾಡುತ್ತೆ ಮನುಷ್ಯನಲ್ಲಿ ತುಂಬಾ ಕಷ್ಟ. ಇವ್ರು ಹಿಂಗೆ ಆಗುತ್ತೆ, ಇವ್ರು ಹಿಂಗೆ ಆಗುತ್ತೆ ಅಂತ ಪ್ರೆಡಿಕ್ಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಕೆಲವರಿಗೆ ಡೆಂಗು ಬಂತು ಅಂದ್ರೆ, ವೈರಸ್ ಬಂದ್ರೆ ಕೂಡ 3 ದಿವಸ ಒಂದು 5 ದಿವಸದಲ್ಲಿ ಜ್ವರ ಬಂದು ಥ್ರೋಟ್ ಪೇನು, ಬಾಡಿ ಪೇನ್ ಬಂದು ಯೂಶ್ವಲಿ ಕಡಿಮೆ ಆಗ್ಬಿಡುತ್ತೆ. ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ. Only what you are giving is supportive treatment. ಜ್ವರಕ್ಕೆ ಏನು ಕೊಡಬೇಕು? ಪ್ಯಾರಾಸಿಟಮಾಲ್. ಬಾಡಿ ಏಕ್ ಕೊಡಬೇಕು, ಡೈಕ್ಲೋ, ಆ ಥರ ಬೇರೆ ಬೇರೆ ಸಿಂಟಮ್ಯಾಟಿಕ್ ಏನಾದ್ರು ಇನ್ಫೆಕ್ಷನ್, ಸೆಕೆಂಡರಿ ಇನ್ಫೆಕ್ಷನ್ ಇದ್ರೆ ಆಂಟಿಬಯೋಟಿಕ್ಸ್ ಹಾಕ್ತೀವಿ. ಡೆಂಗು ವೈರಸ್ಗಂತ there is no treatment. So ಆ ನಿಟ್ಟಿನಲ್ಲಿ ಅದು ಏನಾದ್ರು ಅಲ್ಲಿ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಕೆಲವ್ರಿಗೆ ಏನಾಗುತ್ತೆ, 10 ದಿವಸಕ್ಕೆ ಹೋಗುತ್ತೆ. Especially it affects the blood. ಬ್ಲಡ್ನಲ್ಲಿ ಪ್ಲಾಟ್ಲೆಟ್ಸ್ನ ಅದನ್ನು ಕಡಿಮೆ ಮಾಡುತ್ತೆ. ಸೊ ಪ್ಲಾಟ್ಲೆಟ್ಸ್ ಕಡಿಮೆ ಮಾಡಿದಾಗ ನಮ್ಮ ಬಾಡಿನಲ್ಲಿ ಅದ್ರ ಲೈಫ್ ಇರೋದು ಬರೀ 72 ಅವರ್ಸ್, ಅಂದರೆ 3 ದಿವಸ. ಸೊ 3 ದಿವಸ ಮಾತ್ರ. ಅಷ್ಟರಲ್ಲಿ ಕಡಿಮೆ ಆಗ್ಬಿಟ್ರೆ ನಾವು ಇಮಿಡಿಯೇಟ್ ಅದನ್ನು ಟ್ರಾನ್ಸ್ಫ್ಯೂಸ್ ಮಾಡಬೇಕು, ತೊಗೋಬೇಕು, ಟ್ರಾನ್ಸ್ಫ್ಯೂಸ್ ಮಾಡಬೇಕು. ಆ ಪೀರಿಯಡಲ್ಲಿ ಏನಾದರೂ ತುಂಬ ಇನ್ನೂ ಕಡಿಮೆ ಆಯ್ತು ಅಂದರೆ they go for a shock, dengue shock syndrome ಅಂತೀವಿ, neurogenic shock, hemorrhagic shock, bleeding ಆಗಿ ಶಾಕ್ ಆಗುತ್ತೆ. ಸೊ ಆ ಪೇಷಂಟ್ಗಳು ಸುಮಾರು ಒಂದು 5ರಿಂದ 10% ಆಗುತ್ತೆ. ಆ ಪೇಷಂಟ್ಗಳನ್ನ ಕೆಲವು ಸರಿ ನಾವು ಉಳಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಡೆಂಗು ಬಂದಾಗ ಕೆಲವು ಸರಿ ಪೇಷಂಟ್ಸ್ ಸೀರಿಯಸ್ ಆಗುತ್ತೆ, ಸಿಕ್ಕಾಪಟ್ಟೆ ಬ್ಲಡ್ ಕೊಡಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಕೂಡ ಕೆಲವು ನಾವು ರೋಗಿಗಳು ಕೂಡ ಕಳ್ಕೊಂಡಿದ್ದೀವಿ. ಹೆಮರೇಜಿಕ್ ಶಾಕ್ ಇದ್ದಾಗ ಮಾತ್ರ it's very very dangerous. ಕೆಲವು ವೆಂಟಿಲೇಟರ್ಗೆ ಹೋಗ್ತವೆ, ಕೆಲವು ನಿರಂತರವಾಗಿ ಬ್ಲಡ್ ಕೊಡಬೇಕಾಗುತ್ತೆ. ಬಟ್ ಒಂದು ಸರಿ ಆ ಟ್ರೀಟ್ಮೆಂಟ್ ನಾವು ಮಾಡಿದ್ಮೇಲೆ ರಿಕವರಿ ಆದರೆ they will become all right. So ಇವಾಗ ಆಲ್ರೆಡಿ ನಮ್ಮಲ್ಲಿ ನಾವು ಹೇಳ್ಬೇಕಂದ್ರೆ ಇವತ್ತು ನಮ್ಮ ಒಬ್ಬ ಸ್ಟೂಡೆಂಟ್ ಬೆಂಗಳೂರು ರೆಫರ್ ಮಾಡಿ. ಸಿ, ಆ ಥರ ಆದರೆ ಅಷ್ಟು ಸೀರಿಯಸ್ನೆಸ್ ಆಗ್ತವೆ ಕೆಲವಾದರೆ. ನಮ್ಮಲ್ಲೇ ಸಾಕಷ್ಟು ಜನ ನಾವು ವೆಂಟಿಲೇಟರ್ ಮೇಲೆ ಹಾಕಿದ್ದೀವಿ ಡೆಂಗೂನಲ್ಲಿ. ಸೊ ಈ ನಿಟ್ಟಿನಲ್ಲಿ ನಾವು ಇದನ್ನ ಆಸ್ಪತ್ರೆಗೆ ಬರೋದಕ್ಕೆ ಮುಂಚೆನೇ ನಾವು ಪ್ರಿವೆಂಟ್ ಮಾಡಬೇಕು. ಮಾಡಿದ್ರೆ ಡೆಫಿನೆಟ್ಲಿ ಇದನ್ನ ನಾವು ತಡೆಗಟ್ಟಬಹುದು. ಅದ್ರ ಬಗ್ಗೆ ಯಾವ ರೀತಿ ಪ್ರಿವೆಂಟ್ ಮಾಡ್ಬೋದು ಅಂತೇಳಿ ನಾವು ಇಷ್ಟು ಸವಿಸ್ತಾರವಾಗಿ ಅಬ್ದುಲ್ಲಾ ಅವರು ಹೇಳಿದ್ದಾರೆ. Is mainly the vector source virus direct ಮನುಷ್ಯನಿಗೆ ಬರಲ್ಲ, ಥ್ರೂ ಸೊಳ್ಳೆಯಿಂದ ಬರುತ್ತೆ. ಆ ಮಧ್ಯೆ ಯಾವ್ದಿರುತ್ತೋ ಅದನ್ನ ನಾವು ಕಟ್ ಮಾಡಬೇಕು. ಅದು ಎಲ್ಲಿರುತ್ತೆ? ಸೊಳ್ಳೆ ಸಮುದಾಯದಲ್ಲಿರುತ್ತೆ. ಸೊ ಅದಕ್ಕೆ ನಾವು ಸಮುದಾಯನ ಅಟ್ಯಾಕ್ ಮಾಡೋದು, ಸಮುದಾಯದಲ್ಲಿ ನಾವು ಸೊಳ್ಳೆನ ನಿಯಂತ್ರಣ ಮಾಡಬೇಕು. ಅದು ಯಾವಾಗ? This is a mostly night ಅಲ್ಲ, ಹಗಲತ್ಲ ಕಚ್ತದೆ ಇದು. ಅದೇನಂತಾರ, ಹಗಲುಗಳ್ರಂತಾರಲ್ಲ, ಆ ಥರ ಇದೆ ಇದು. ಇದನ್ನ ನಿಯಂತ್ರಣ ಮಾಡಬೇಕು. ಇದು ಏನು ನಿಯಂತ್ರಣ ಮಾಡೋದು ಬಹಳ ಸುಲಭದ ಕೆಲಸ. ನಿಂತ ನೀರು ಇರಬಾರ್ದು. ನಿಂತ ನೀರಿದ್ರೆ ಅದಕ್ಕೆ ನಾವು ಬ್ಲೀಚಿಂಗ್ ಪೌಡರ್, ಅದಕ್ಕೆ ಏನೇನು ಬೇಕು ಎಲ್ಲ ಅದನ್ನ ಹಾಕಿದ್ರೆ ಡೆಫಿನೆಟ್ಲಿ ಕಂಟ್ರೋಲ್ ಆಗುತ್ತೆ. ನೀರನ್ನ ಚೇಂಜ್ ಮಾಡ್ತಾ ಇರಬೇಕು. ಅಂದ್ರೆ ನಾವು we should have clean and surroundings ಚೆನ್ನಾಗಿರ್ಬೇಕು ಅಂತ ಒಂದು ನಿಟ್ಟಿನಲ್ಲಿ. ಅದು ಕ್ಲೀನ್ ಇಲ್ಲ ಅಂದ್ರೆ ಈ ತರ ಬರ್ತದೆ ಅನ್ನೋ ಒಂದು. ಸೊ ನಾವೆಲ್ಲರೂ ಸಫಿಷಿಯಂಟ್ ವಾಟರ್ ವಿತ್ ಸ್ಯಾನಿಟೇಷನ್ ಇವೆಲ್ಲ ಇದ್ರೆ ಡೆಫಿನೆಟ್ಲಿ ನಮ್ಮ ಸುತ್ತಮುತ್ತ ಯಾವತ್ತಿಗೂ ಸೊಳ್ಳೆ ಬರಲ್ಲ, ಅದು ಅನುಕೂಲ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಇವತ್ತು ಮಾಡಬೇಕಾಗಿರೋದು ಏನಂದ್ರೆ, ಮಾಧ್ಯಮದವರು ನಾವು ಪ್ಲಸ್ ಈ ಬೈಕ್ ಜಾಥಾ ಏನ್ ಮಾಡ್ತಾ ಇದಾರಲ್ಲ, ನಾವು ಒಂದು ಸಮುದಾಯ, ಒಂದು ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಅವೇರ್ನೆಸ್ ತರಬೇಕು. ಅಂದ್ರೆ ನಮ್ಮ ಸಮುದಾಯದಿಂದಲೇ ಇದನ್ನ ಕಂಟ್ರೋಲ್ ಮಾಡ್ಬೋದು. ಹಾಸ್ಪಿಟಲ್ಗೆ ಹೋದ್ಮೇಲೆ ಟ್ರೀಟ್ಮೆಂಟ್ ಆದ್ಮೇಲೆಲ್ಲ ಮುಂಚೆನೆ ಕಂಟ್ರೋಲ್ ಮಾಡ್ಬೋದು ಅನ್ನೋ ಒಂದು ಸಂದೇಶನ ಮಾಧ್ಯಮದವರು ಮತ್ತು ಬೈಕ್ ರ್ಯಾಲಿ ಮೂಲಕ ಏನಾಗ್ತದೆ, ಅವರು ಒಂದು ಸಂದೇಶನ ಕಳಿಸಿದ್ರೆ ಡೆಫಿನೆಟ್ಲಿ it will help ನಮ್ಮ ಸಾರ್ವಜನಿಕರಿಗೆ, ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಆಗತಕ್ಕಂಥ ಬರ್ಡನ್ ಅನ್ನು ಸಾಕಷ್ಟು ಕಡಿಮೆ ಮಾಡುತ್ತೆ. ಅಂಡ್ ಪೇಷಂಟ್ಸ್ ಅಡ್ಮಿಟ್ ಆಗಿ ಅವರ ರೋಗಿಗಳು, ಅವರ ಫ್ಯಾಮಿಲಿ, ಆ ಒಂದು ಏನಿದೆ ಮ್ಯಾನ್ ಪವರ್ ಸೋರ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಅಟ್ಲೀಸ್ಟ್ ನಮಗೆ ಹೆಲ್ಪ್ಫುಲ್ ಆಗುತ್ತೆ, ಅವರೆಲ್ಲರೂ ನಮಗೆ ಕೆಲಸಕ್ಕೆ ಸಿಗುತ್ತಾರೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಾವು ಈ ಜಾಗೃತ.
tumakuru ಜಿಲ್ಲೆ ಚಿಕ್ಕನಾಯಕನಹಳ್ಳಿಯಲ್ಲಿ ಕಳೆದ 3 ತಿಂಗಳಿಂದ ರೈತರಲ್ಲಿ ಆತಂಕ ತಂದಿಟ್ಟಿದ್ದ ಚಿರತೆ ಇಂದು ಸೆರೆಯಾಗಿದ್ದು, ಇನ್ನುಳಿದ ಚಿರತೆಗಳನ್ನು ಸೆರೆ ಹಿಡಿಯುವುದು ಬಾಕಿ ಇದೆ ಎಂದು ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸಿದರು. tumakuru ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಅಗಸರಹಳ್ಳಿ ಗ್ರಾಮದಲ್ಲಿ ಕಳೆದ 3 ತಿಂಗಳಿಂದ ಚಿರತೆಗಳು ಓಡಾಡಿಕೊಂಡಿದ್ದು, ಸುಮಾರು 30ಕ್ಕೂ ಹೆಚ್ಚು ಕುರಿ ಮತ್ತು ನಾಯಿಗಳನ್ನು ತಿನ್ನುವ ಮೂಲಕ ರೈತರಲ್ಲಿ ಆತಂಕ ಮನೆ ಮಾಡುವಂತಾಗಿತ್ತು. ಈ ಆತಂಕದಿಂದ ಬೇಸತ್ತಿದ್ದ ರೈತರು ಅರಣ್ಯ ಇಲಾಖೆಗೆ ನೀಡಿದ ದೂರಿನ ಮೇರೆಗೆ ಕಳೆದ 4 ದಿನಗಳಲ್ಲಿ ಅರಣ್ಯ ಇಲಾಖೆಯವರು ಇಟ್ಟಿದ್ದ ಬೋನಿಗೆ ಸುಮಾರು 4ರಿಂದ 5 ವರ್ಷದ ಚಿರತೆ ಸೆರೆಯಾಗಿದೆ. ಉಳಿದ 2 ಚಿರತೆಗಳನ್ನು ಸೆರೆ ಹಿಡಿಯುವುದು ಬಾಕಿ ಇದ್ದು, ಜನರು ಆತಂಕದಿಂದ ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿದ ನಂತರವೇ ಚಿರತೆಯ ಸ್ಥಳಾಂತರದ ಬಗ್ಗೆ ತಿಳಿಸಲಾಗುವುದು ಎಂದು ತಿಳಿದುಬಂದಿದೆ. ಫುಟ್ಬಾಲ್ ಕ್ರೀಡಾಪಟು sunilchhetri ತಮ್ಮ ನಿವೃತ್ತಿಯನ್ನ ಟ್ವಿಟರ್ನಲ್ಲಿ ಘೋಷಿಸಿದ್ದು, ಜೂನ್ 6ರಂದು ಕೋಲ್ಕತ್ತಾದಲ್ಲಿ ನಡೆಯಲಿರುವ ಫಿಫಾ ವಿಶ್ವಕಪ್ ಅರ್ಹತಾ ಸುತ್ತಿನ ಪಂದ್ಯ ಭಾರತದ ಪರ ಕೊನೆಯ ಪಂದ್ಯವಾಗಲಿದೆ ಎಂದರು.
सबसे बेहतरीन प्रदर्शन भारत का।
This is our time to show the world who we are. A new India, the sporting powerhouse, born out of the blood, sweat, and tears.
ಜೂನ್ 6ರಂದು ಕೋಲ್ಕತ್ತಾದಲ್ಲಿ ಕುವೈತ್ ವಿರುದ್ಧ ಫಿಫಾ ವಿಶ್ವಕಪ್ ಅರ್ಹತಾ ಸುತ್ತಿನ ಪಂದ್ಯ ನಡೆಯಲಿದ್ದು, ಈ ಪಂದ್ಯದಲ್ಲಿ sunilchhetri ಭಾರತದ ಪರ ಅಂತಾರಾಷ್ಟ್ರೀಯ ಫುಟ್ಬಾಲ್ನಲ್ಲಿ ಕೊನೆಯ ಪಂದ್ಯವಾಗಲಿದೆ ಎಂದು ತಿಳಿದುಬಂದಿದೆ. ಭಾರತ ಫುಟ್ಬಾಲ್ ತಂಡದ ನಾಯಕತ್ವವನ್ನು ದೀರ್ಘಾವಧಿಯಲ್ಲಿ ಹೊಂದಿದ್ದ sunilchhetri ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ನಿವೃತ್ತಿಯ ಬಗ್ಗೆ ಘೋಷಿಸಿದ್ದು, 2 ದಶಕಗಳ ಕಾಲ ಅಂತಾರಾಷ್ಟ್ರೀಯ ಫುಟ್ಬಾಲ್ ಕ್ರೀಡೆಯಲ್ಲಿ ಛೇತ್ರಿ ಭಾರತದ ತಂಡವನ್ನು ಪ್ರತಿನಿಧಿಸಿ ತಮ್ಮ ಛಾಪು ಮೂಡಿಸಿದ್ದರು. ವಿಶ್ವಕಪ್ ಅರ್ಹತಾ ಸುತ್ತಿನಲ್ಲಿ ಭಾರತ ಗ್ರೂಪ್ ಎನಲ್ಲಿ 4 ಅಂಕಗಳೊಂದಿಗೆ 2ನೇ ಸ್ಥಾನದಲ್ಲಿದೆ. ಕಳೆದ 19 ವರ್ಷಗಳಲ್ಲಿ ನಾನು ನೆನಪಿಸಿಕೊಳ್ಳುವ ಭಾವನೆ, ಕರ್ತವ್ಯ, ಒತ್ತಡ ಮತ್ತು ಅಪಾರ ಸಂತೋಷದ ಉತ್ತಮ ಸಂಯೋಜನೆಯಾಗಿದೆ ಎಂದು ಹೇಳಿದ್ದಾರೆ. ವಿಧಾನ ಪರಿಷತ್ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರ ಹಣ ಹಂಚುತ್ತಿದೆ ಎಂದು ವಿಪಕ್ಷ ಬಿಜೆಪಿ ಆರೋಪ ಮಾಡಿದ್ದು, ಮತದಾರರಿಗೆ ಹಂಚಲು ತಂದಿದ್ದು ಎನ್ನಲಾದ ವಸ್ತುಗಳಿದ್ದ ವಿಡಿಯೋವನ್ನ ಬಿಜೆಪಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದೆ. ವಿಧಾನ ಪರಿಷತ್ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರ ಹಣ ಹಂಚುತ್ತಿದೆ ಎಂದು ವಿಪಕ್ಷ ಬಿಜೆಪಿ ಆರೋಪ ಮಾಡಿದೆ. ಮತದಾರರಿಗೆ ಹಂಚಲು ತಂದಿದ್ದು ಎನ್ನಲಾದ ವಸ್ತುಗಳಿದ್ದ ವಿಡಿಯೋವನ್ನ ಬಿಜೆಪಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದು, ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದೆ. ಕನ್ನಡಿಗರ ತೆರಿಗೆಯನ್ನ ಲೂಟಿ ಹೊಡೆದ ಎಟಿಎಂ ಸರ್ಕಾರ ಅದನ್ನು ಚುನಾವಣೆಗಳಲ್ಲಿ ಅಕ್ರಮವಾಗಿ ಹಂಚಲು ಹೋಗಿ ಸಿಕ್ಕಿಬಿದ್ದಿದೆ ಎಂದು ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದೆ. ಬೆಂಗಳೂರು ಪದವೀಧರ ಕ್ಷೇತ್ರದ ಅಭ್ಯರ್ಥಿ ರಾಮೋಜಿಗೌಡ ಅವರು ಸುಮಾರು 20,000ಕ್ಕೂ ಅಧಿಕ ಉಡುಗೊರೆಗಳನ್ನು ಕೊರಿಯರ್ ಮೂಲಕ ಕಳಿಸಲು ಸಂಚು ರೂಪಿಸಿದ್ದರು. ಈ ಮೂಲಕ ವಿದ್ಯಾವಂತ ಪದವೀಧರರಿಗೆ ಆಮಿಷ ಒಡ್ಡಿ ಮತ ಕೇಳುವಷ್ಟು ದಯನೀಯ ಸ್ಥಿತಿಗೆ ಕಾಂಗ್ರೆಸ್ ತಲುಪಿದೆ ಎಂದು ಬಿಜೆಪಿ ಲೇವಡಿ ಮಾಡಿದೆಯಲ್ಲದೆ, ಬೆಂಗಳೂರು ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಚುನಾವಣಾ ಆಯೋಗ ಕೂಡಲೇ ಅಸಿಂಧುಗೊಳಿಸಬೇಕು ಎಂದು ಬಿಜೆಪಿ ಆಗ್ರಹಿಸಿದೆ.
ಬೌಲು ಏನು ನೇಮ್ ಗೀಮ್ ಏನು ಇದೆಯಾ ಅದರಲ್ಲಿ?
ಹೋಗಲಿಲ್ಲ, ಅದು ಬಾಕ್ಸ್ ಮೇಲೆ ಇದೆಯಲ್ಲ ಸರ್, ಇನ್ನೇನು.
ಬಾಕ್ಸಲ್ಲೇ ಇದೆ. ಅಲ್ಲ, ಇದ್ರ ಮೇಲೆ ಇರುತ್ತಾ ಅಂತ ಜಸ್ಟ್ ನೋಡು.
ಅದು ಏನಾರು ಮಾಡಿ ಸರ್,
ಹೌದು, ಹಾಂ.
ಮಾಡಿಸಿ ಮಾಡಿಸಿ ಸರ್. ಅದರಲ್ಲಿ ಏನಿದೆ ನೋಡಿ ಸರ್, ಪೇಪರ್ಸ್ ಏನಿದೆ ನೋಡಿ ಸರ್, ತೆಗೀರಿ ಅದು.
ಅದು ಇನ್ನೊಂದು.
ಪ್ರಣಾಳಿಕೆ ಇರಿ ಇರಿ ಸರ್, ಪ್ರಣಾಳಿಕೆ ಕೊಟ್ಟಿದ್ದಾರೆ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.